ಹಾಯ್ ಪ್ರಿಯ ವೀಕ್ಷಕರೇ, ನಾವು ದಿನನಿತ್ಯ ಬಳಸುವ ತರಕಾರಿ, ಹಣ್ಣು ಹಂಪಲುಗಳಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಎಂಬುದು ನಮಗೆ ಗೊತ್ತಿಲ್ಲ. ಯಾವುದೇ ಹಣ್ಣನ್ನೇ ಆಗಲಿ ತರಕಾರಿಯನ್ನೇ ಆಗಲಿ ಅದರ ಪ್ರಯೋಜನಗಳೇನು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿಯದೆ ಉಪಯೋಗಿಸಿದರೆ ಅದರ ಸಂಪೂರ್ಣ ಉಪಯೋಗ ಏನೆಂದು ಹೇಗೆ ತಾನೇ ಗೊತ್ತಾಗುತ್ತದೆ? ಅದರಲ್ಲಿ ಏನೆಲ್ಲ ಪ್ರಯೋಜನಕಾರಿ ಅಂಶಗಳಿದೆ, ಅದನ್ನು ಹೇಗೆಲ್ಲ ಯಾವುದೆಲ್ಲ ಉಪಯೋಗಕ್ಕಾಗಿ ಬಳಸಬಹುದು ಎಂದು ತಿಳಿದು ಬಳಸುವುದರಿಂದ ಎಷ್ಟೆಲ್ಲ ಲಾಭ ನಮ್ಮ ದೇಹಕ್ಕೆ ಆಗಲಿದೆ. ಬೆಳಿಗ್ಗೆ ಎದ್ದ ಕೂಡಲೇ ನಿತ್ಯ ಕರ್ಮಾದಿಗಳನ್ನು ಪೂರೈಸಿಕೊಂಡ ಬಳಿಕ ಒಂದು ಕಪ್ ಚಹಾ ಅಥವಾ ಕಾಫಿಯನ್ನು ಸವಿಯುವರು. ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಇರುವವರು ಜ್ಯೂಸ್ ಸೇವನೆ ಮಾಡುವರು. ಆದರೆ ನಾವು ಎದ್ದ ಬಳಿಕ ಬೆಳ್ಳುಳ್ಳಿ ಎಸಳು ತಿಂದರೆ ಅದು ಎಷ್ಟು ಪರಿಣಾಮಕಾರಿ ಎನ್ನುವುದು ನಮಗ್ಯಾರಿಗೂ ತಿಳಿದಿಲ್ಲ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಗುಡ್ ಅಂತ ಕಮೆಂಟ್ ಮಾಡಿ. ಬೆಳ್ಳುಳ್ಳಿ ಸಹಜವಾದ ಔಷಧೀಯ ಆಹಾರ ಪದಾರ್ಥ ಹಾಗೂ ಸರ್ವ ರೋಗ ನಿವಾರಣೆ ಎಂದು ಆಯುರ್ವೇದ ಹೇಳುತ್ತಿದೆ. ಬೆಳ್ಳುಳ್ಳಿ ನಮ್ಮ ದೇಹಕ್ಕೆ ಮಾಡುವಂಥ ಉಪಕಾರಕ್ಕೆ ಬೆಲೆ ಕಟ್ಟಲಾಗದು. ನಮ್ಮ ದೇಹದಲ್ಲಿ ಎಂಥ ನೋವಿದ್ದರೂ ಅಥವಾ ಅನಾರೋಗ್ಯ ಸಮಸ್ಯೆ ಇದ್ದರೂ ಬೆಳ್ಳುಳ್ಳಿ ಅದನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ರೋಗಗಳನ್ನು ನಿವಾರಿಸಲು ಒಳ್ಳೆಯ ಔಷಧಿಯಂತೆ ಬೆಳ್ಳುಳ್ಳಿ ಕೆಲಸ ಮಾಡುತ್ತದೆ. ಬೆಳ್ಳುಳ್ಳಿಯನ್ನು ನಾವು ಮಾಡುವ ಅಡುಗೆಯಲ್ಲಿ ಬರೀ ರುಚಿ ಹಾಗೂ ಸುವಾಸನೆಗಾಗಿ ಮಾತ್ರವಲ್ಲದೆ ನಮ್ಮ ಆರೋಗ್ಯ ಹಾಗೂ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಲು ಬಳಸುತ್ತಿದ್ದೀವಿ. ಬೆಳ್ಳುಳ್ಳಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ ಸಿ ಇರುತ್ತದೆ. ನಮ್ಮ ಭಾರತೀಯರು ಇಂತಹ ಔಷಧೀಯ ಪದಾರ್ಥಗಳನ್ನು ಮೊದಲಿನಿಂದಲೂ ಆಹಾರದಲ್ಲಿ ಹೆಚ್ಚಾಗಿ ಉಪಯೋಗಿಸುತ್ತಾ ಬಂದಿರುವುದರಿಂದ ನಮ್ಮವರ ರೋಗ ನಿರೋಧಕ ಶಕ್ತಿ ಅಷ್ಟೊಂದು ಚೆನ್ನಾಗಿದೆ ಅಂತ ಅರ್ಥ. ಇಂತಹ ಸಮಯದಲ್ಲಿ ಆಗಾಗ ಬೇಯಿಸಿದಂಥ ಬೆಳ್ಳುಳ್ಳಿಯನ್ನು ತಿನ್ನುವುದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಯಾವುದೇ ವೈರಸ್ ಕೂಡ ನಮ್ಮನ್ನು ಸಮೀಪಿಸದಂತೆ ನಮ್ಮ ದೇಹವನ್ನು ಬೆಳ್ಳುಳ್ಳಿಯಲ್ಲಿರುವಂತಹ ಔಷಧೀಯ ಗುಣಗಳು ಕಾಪಾಡುತ್ತವೆ. 1858ರಲ್ಲಿ ಲೂಯಿ ಫ್ಯಾಕ್ಚರ್ ಎಂಬ ವ್ಯಕ್ತಿ ಬೆಳ್ಳುಳ್ಳಿಯಲ್ಲಿ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವ ಶಕ್ತಿ ಹಾಗೆ ಮೊದಲ ಪ್ರಪಂಚ ಯುದ್ಧದಲ್ಲಿ ಶುರುವಾದಂಥ ಗ್ಯಾಂಗ್ರೀನ್ ಕಾಯಿಲೆಯನ್ನು ನಾಶ ಮಾಡುವ ಶಕ್ತಿ ಇರುವುದಾಗಿ ಕಂಡುಹಿಡಿಯುತ್ತಾರೆ. ಕೆಲವರಿಗೆ ಕಿವಿಯಿಂದ ದ್ರವ ಪದಾರ್ಥ ಹೊರಗಡೆ ಸೋರುತ್ತಿರುವುದರಿಂದ ಅವರ ಹತ್ತಿರ ದುರ್ನಾತ ಬರುತ್ತಿರುತ್ತದೆ. ಅಂಥವರು ಬೆಳ್ಳುಳ್ಳಿ ಎಸಳನ್ನು ಕಿವಿಯಲ್ಲಿಟ್ಟುಕೊಳ್ಳುವುದರಿಂದ ದುರ್ನಾತ ಬರುವುದಿಲ್ಲ. ಹಾಗೆ ಆ ದ್ರವ ಪದಾರ್ಥ ಸೋರುವುದು ಕೂಡ ಕೆಲ ದಿನಗಳಿಗೆ ನಿಂತು ಹೋಗುತ್ತದೆ. ಮೈಕೈ ನೋವು ಅಧಿಕವಾಗಿರುವವರು ಬೆಳ್ಳುಳ್ಳಿಯನ್ನು ಕಿವಿಯಲ್ಲಿಟ್ಟುಕೊಳ್ಳೋದ್ರಿಂದ ಆ ನೋವಿನಿಂದ ಪರಿಹಾರ ಪಡೆಯಬಹುದು. ನೀವು ಕಿವಿಯಲ್ಲಿ ಬೆಳ್ಳುಳ್ಳಿಯನ್ನು ಇಟ್ಟುಕೊಳ್ಳೋದ್ರಿಂದ ಅಂದರೆ ಕಿವಿ ನೋವು, ರಾತ್ರಿ ಮಲಗುವ ಮುಂಚೆ ಒಂದು ಎಸಳು ಬೆಳ್ಳುಳ್ಳಿಯನ್ನು ಕಿವಿಯೊಳಗೆ ಇಟ್ಕೊಂಡು ಮಲಗಿದ್ರೆ ಬೆಳಿಗ್ಗೆ ಏಳುವ ಹೊತ್ತಿಗೆ ನೋವಿರುವುದಿಲ್ಲ.
ತುಂಬ ಕೆಮ್ಮಿರುವವರು ಬೆಳ್ಳುಳ್ಳಿಯನ್ನ ಜಜ್ಜಿ ಜೇನುತುಪ್ಪದೊಂದಿಗೆ ಬೆರೆಸಿ ಪ್ರತಿ 3 ಗಂಟೆಗೆ ಒಂದು ಸಲ ಒಂದು ಚಮಚದಷ್ಟು ತಿನ್ನುತ್ತಿದ್ದರೆ ಒಂದೆರಡು ದಿನಗಳಲ್ಲಿ ಕೆಮ್ಮು ಪೂರ್ತಿಯಾಗಿ ಹೊರಟು ಹೋಗುತ್ತದೆ. ಜೊತೆಗೆ ದೇಹಕ್ಕೂ ಕೂಡ ಆರಾಮವಾಗಿರುತ್ತದೆ. ಗರ್ಭಿಣಿಯರು ಪ್ರತಿದಿನ ಒಂದು ಬೆಳ್ಳುಳ್ಳಿ ಎಸಳನ್ನ ಜಜ್ಜಿ ಹಾಲಿನಲ್ಲಿ ಬೆರೆಸಿಕೊಂಡು ಕುಡಿಯುತ್ತಿದ್ದರೆ ಹೊಟ್ಟೆಯೊಳಗೆ ಬೆಳೆಯುತ್ತಿರುವಂತಹ ಮಗು ಗಟ್ಟಿಮುಟ್ಟಾಗಿ ತಯಾರಾಗುತ್ತದೆ. ಕ್ಯಾನ್ಸರ್ ಇರುವವರು ಪ್ರತಿದಿನ 2 ಬೆಳ್ಳುಳ್ಳಿ ಎಸಳನ್ನ ಜಜ್ಜಿ ಅದರಲ್ಲಿ ಸ್ವಲ್ಪ ಜೇನುತುಪ್ಪ ಬೆರೆಸಿ ತಿನ್ನುತ್ತಿದ್ರೆ ಅವರ ದೇಹದೊಳಗೆ ಕ್ಯಾನ್ಸರ್ ಕಣಗಳು ನಾಶವಾಗುತ್ತಾ ಬರುತ್ತದೆ. ನಾವು ಪ್ರತಿದಿನ ತಿನ್ನುವ ಊಟದಲ್ಲಿ ಬೆಳ್ಳುಳ್ಳಿ ಸೇರಿಸುತ್ತಾ ಬಂದರೆ ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ. ಕೆಟ್ಟ ಕೊಲೆಸ್ಟ್ರಾಲನ್ನು ನಾಶ ಮಾಡುವಂಥ ಆಂಟಿ ಆಕ್ಸಿಡೆಂಟ್ ಬೆಳ್ಳುಳ್ಳಿಯಲ್ಲಿ ಹೆಚ್ಚಾಗಿರುತ್ತದೆ. ಮಂಡಿ ನೋವು ಇರುವವರು ಪ್ರತಿದಿನ ಅರ್ಧ ಲೋಟ ನೀರಿನಲ್ಲಿ 8 ಡ್ರಾಪ್ಸ್ ಬೆಳ್ಳುಳ್ಳಿ ರಸ ಬೆರೆಸಿ ಕುಡಿದಿದ್ರೆ ಕೆಲವೇ ದಿನಗಳಲ್ಲಿ ಮಂಡಿ ನೋವು ಪೂರ್ತಿಯಾಗಿ ಹೊರಟು ಹೋಗುತ್ತದೆ. 3 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಒಂದು ಲೋಟ ಹಾಲಿಗೆ ಹಾಕಿ ಸ್ವಲ್ಪ ಹೊತ್ತು ಕುದಿಸಿ ರಾತ್ರಿ ಮಲಗುವ ಮುಂಚೆ ಕುಡಿದು ಮಲಗಿದ್ರೆ ಕೆಲವೇ ದಿನಗಳಲ್ಲಿ ಉಬ್ಬಸ ಕಡಿಮೆಯಾಗುತ್ತದೆ. ಪ್ರತಿದಿನ ಬೆಳ್ಳುಳ್ಳಿ ತಿನ್ನುತ್ತಿದ್ರೆ ಜೀರ್ಣಶಕ್ತಿ ಹೆಚ್ಚಾಗಿ ಸರಿಯಾದ ಸಮಯಕ್ಕೆ ಹಸಿವಾಗುತ್ತದೆ. ಶುಂಠಿ ಮತ್ತು ಬೆಳ್ಳುಳ್ಳಿ ಬೆರೆಸಿ ತಿನ್ನುತ್ತಿದ್ರೆ ಯಾವುದೇ ರೀತಿಯಾದ ಅಲರ್ಜಿ ನಮ್ಮ ಹತ್ತಿರ ಕೂಡ ಬರುವುದಿಲ್ಲ. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಬೆಳ್ಳುಳ್ಳಿ ರಸ ಕುಡಿಯುತ್ತಿದ್ರೆ ಹೆಬ್ಬೊಟ್ಟಿಗೆ ಸಂಬಂಧ ಯಾವುದೇ ಸಮಸ್ಯೆ ಬರುವುದಿಲ್ಲ. ಬೆಳ್ಳುಳ್ಳಿಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುವುದರಿಂದ ಇದು ಬಾಯಿ ಸಮಸ್ಯೆಗೆ ದಿವ್ಯ ಔಷಧಿಯಂತೆ ಕೆಲಸ ಮಾಡುವುದಾಗಿ 1924ರಲ್ಲಿ ಮಾಡಿದಂಥ ಒಂದು ರಿಸರ್ಚ್ನಲ್ಲಿ ತಿಳಿದು ಬಂದಿದೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಬೆಳ್ಳುಳ್ಳಿ ರಸ ಕುಡಿಯುತ್ತಿದ್ರೆ 3 ದಿನಗಳಲ್ಲಿ ಅಥವಾ ಒಂದು ವಾರದೊಳಗೆ ಹೊಟ್ಟೆಯೊಳಗಿರುವಂತಹ ಎಲ್ಲ ಜಂತು ಹುಳುಗಳು ಸತ್ತು ಹೋಗುತ್ತವೆ. ರಕ್ತ ಶುದ್ಧಿಯಾಗಲು, ಮೈಯಲ್ಲಿರುವಂತಹ ಕೆಟ್ಟ ಕೊಬ್ಬು ಕರಗಲು ಬೆಳ್ಳುಳ್ಳಿ ತುಂಬ ಸಹಾಯ ಮಾಡುತ್ತದೆ. ಹೃದಯ ಚೆನ್ನಾಗಿ ಕೆಲಸ ಮಾಡಲು ಕೂಡ ಬೆಳ್ಳುಳ್ಳಿ ಸಹಕರಿಸುತ್ತದೆ. ಹೃದಯ ಸಂಬಂಧಿತ ಸಮಸ್ಯೆಗಳಿಂದ ಬಳಲುವವರು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಎಸಳು ಬೆಳ್ಳುಳ್ಳಿ ತಿನ್ನುವುದು ತುಂಬ ಒಳ್ಳೆಯದು. ಆ ರೀತಿ ತಿನ್ನಲು ಆಗದಿದ್ದರೆ ಜೇನುತುಪ್ಪ ಬೆರೆಸಿಯಾದರೂ ತಿನ್ನಬಹುದು ಅಥವಾ ಬೇಯಿಸಿಯಾದರೂ ತಿನ್ನಬಹುದು ಅಥವಾ ನೀರಿನಲ್ಲಿ ಹಾಕಿ ಕುದಿಸಿಯಾದರೂ ಆ ನೀರನ್ನು ಶೋಧಿಸಿ ಕುಡಿಯಬಹುದು. ಹೈ BP ಇರುವವರು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಎಸಳು ಬೆಳ್ಳುಳ್ಳಿ ತಪ್ಪದೆ ತಿನ್ನಬೇಕು. ಬೆಳ್ಳುಳ್ಳಿ ಮೇಲೆ ಮಾಡಿದಂಥ ಅನೇಕ ರಿಸರ್ಚ್ಗಳ ಪ್ರಕಾರ ಇದರಲ್ಲಿ ಶೃಂಗಾರ ಶಕ್ತಿಯನ್ನು ಹೆಚ್ಚು ಮಾಡುವ ಅಂಶ ಹಾಗೂ ವೀರ್ಯವನ್ನು ಅಭಿವೃದ್ಧಿ ಮಾಡುವ ಅಂಶವಿದೆ ಎಂದು ಕೂಡ ತಿಳಿದು ಬಂದಿದೆ. ತುರಿಕೆ ಇರುವವರು ಮತ್ತು ಹಿಮ್ಮಡಿ ಹೊಡೆದು ನೋವು ತಿನ್ನುತ್ತಿರುವವರು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಿ ಪೇಸ್ಟ್ ಮಾಡಿಕೊಂಡು ಅದನ್ನು ಸಮಸ್ಯೆ ಇರುವ ಜಾಗದಲ್ಲಿ ಹಚ್ಚುವ ಮೂಲಕ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಇನ್ನು ಎಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ವಿಷಯ ಏನಂದರೆ, ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಹೆಚ್ಚಾಗಿರುವುದರಿಂದ ಇದು ಮಕ್ಕಳಿಗೆ ಅತಿ ಕಡಿಮೆ ಪ್ರಮಾಣದಲ್ಲಿ ಮಾತ್ರ ಕೊಡಬೇಕು. ಪುಟ್ಟ ಮಕ್ಕಳಿಗೆ ಹೆಚ್ಚಾಗಿ ಬೆಳ್ಳುಳ್ಳಿ ಕೊಡುವುದರಿಂದ ಅವರಲ್ಲಿ ಭಯಪಡುವ ಗುಣ ಅಥವಾ ಹೆದರುವ ಗುಣ ಹೆಚ್ಚಾಗುತ್ತದೆ.
ಬೆಳ್ಳುಳ್ಳಿ ಖಾರವಾಗಿರುವುದರಿಂದ ತಿಂದ ತಕ್ಷಣ ಹೊಟ್ಟೆಯಲ್ಲಿ ಉರಿ ಉರಿ ಶುರುವಾಗುತ್ತದೆ. ಕೆಲವರಿಗೆ ಉರಿ ತಡೆಯಲು ಆಗುವುದಿಲ್ಲ. ಕೆಲವರಿಗೆ ಅಲರ್ಜಿ, ತುರಿಕೆ, ತಲೆನೋವು, ತಲೆ ಸುಸ್ತು, ಆಯಾಸ ಕೂಡ ಬರುತ್ತದೆ. ನಿಮಗೇನಾದರೂ ಈ ರೀತಿ ಆಗ್ತಿದ್ರೆ ಬೆಳ್ಳುಳ್ಳಿ ಪೂರ್ತಿಯಾಗಿ ತಿನ್ನುವುದು ನಿಲ್ಲಿಸಿಬಿಡಿ. ಮುಖ್ಯವಾಗಿ ಅಸ್ತಮ ಇರುವವರು ಬೆಳ್ಳುಳ್ಳಿ ಮುಟ್ಟಲೇಬಾರದು. ಇನ್ನು ದವಡೆ ನೋವು ಅಥವಾ ಹಲ್ಲು ನೋವಿರುವವರು ಒಂದು ಎಸಳು ಬೆಳ್ಳುಳ್ಳಿಯನ್ನು ಹಲ್ಲಿನಲ್ಲಿಟ್ಟುಕೊಂಡು ನಿಧಾನವಾಗಿ ಕಚ್ಚಿ ಅದರ ರಸ ಕುಡಿಯುತ್ತಾ ಇರಬೇಕು. ಆದರೆ ಇದು ಸುಮಾರು 15 ನಿಮಿಷಗಳ ಕಾಲ ಮಾಡಬೇಕು. ಈ ರೀತಿ ಮಾಡಿದರೆ ಹಲ್ಲು ನೋವು ಹೊರಟು ಹೋಗುತ್ತದೆ. ಗ್ಯಾಸ್ ಸಮಸ್ಯೆ ಇರುವವರು ರಾತ್ರಿ ಬೆಳ್ಳುಳ್ಳಿಯನ್ನು ಆಹಾರದಲ್ಲಿ ಉಪಯೋಗಿಸದಿದ್ದರೆ ಒಳ್ಳೆಯದು. ಬೆಳ್ಳುಳ್ಳಿಯಲ್ಲಿ ಸ್ಟ್ರಾಂಗ್ ಫ್ಲೇವರ್ ಇರೋದ್ರಿಂದ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಳ್ಳುಳ್ಳಿ ತಿಂದು ಅದರ ನಂತರ ಹಲ್ಲುಜ್ಜಿಕೊಂಡರೆ ಒಳ್ಳೆಯದು. ಕಿವಿ ನೋವಿರುವವರು ಒಂದೆರಡು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ತೆಂಗಿನ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಬಳಿಕ ಆ ಎಣ್ಣೆಯಲ್ಲಿ ಸ್ವಲ್ಪ ಕಾಟನ್ ಅದ್ದಿಕೊಂಡು ಅದನ್ನು ಕಿವಿಯಲ್ಲಿಟ್ಟುಕೊಂಡ್ರೆ ಕಿವಿ ನೋವು ಹೊರಟು ಹೋಗುತ್ತದೆ. ಬಾಣಂತಿಯರು ಈ ರೀತಿ ಮಾಡಿದರೆ ಅವರಿಗೆ ನೋವು ಬರುವುದಿಲ್ಲ. ಮಕ್ಕಳಿಗೂ ಕೂಡ ಯಾವಾಗಲೂ ಕೋಲ್ಡ್ ಆಗುತ್ತಿದ್ರೆ ಅವರ ಕಿವಿಯಲ್ಲೂ ಕೂಡ ಈ ರೀತಿ ಕಾಟನ್ ಇಡಬಹುದು. ತಲೆನೋವಿದ್ದರೂ ಕೂಡ ಈ ಕಾಟನನ್ನು ಬೆಳ್ಳುಳ್ಳಿ ಹಾಕಿ ಕುದಿಸಿದಂಥ ತೆಂಗಿನ ಎಣ್ಣೆಯಲ್ಲೇ ಅದ್ದಿಕೊಂಡು ಹಣೆಯ ಮೇಲೆ ಮಸಾಜ್ ಮಾಡುತ್ತಿದ್ದರೆ ತಲೆನೋವು ಹೊರಟು ಹೋಗುತ್ತದೆ. ತಲೆಯಲ್ಲಿ ತುಂಬ ಹೊಟ್ಟಿದ್ದರೆ ಅವರು ಕೂಡ ಈ ಎಣ್ಣೆಯಿಂದ ಕೂದಲಿಗೆ ಮಸಾಜ್ ಕೊಟ್ಟು 1 ಗಂಟೆಯ ನಂತರ ತಲೆ ಸ್ನಾನ ಮಾಡುತ್ತಿದ್ದರೂ ಕೂಡ ಹೊಟ್ಟಿನ ಸಮಸ್ಯೆ ಕಡಿಮೆಯಾಗುತ್ತದೆ. ಬೆಳ್ಳುಳ್ಳಿ ಸಿಪ್ಪೆಗಳನ್ನು ತಿಪ್ಪೆಗೆ ಹಾಕದೆ ನಿಮ್ಮ ಮನೆ ಆವರಣದಲ್ಲಿ ಗಿಡಗಳು ಅಥವಾ ದಟ್ಟವಾಗಿ ಹುಲ್ಲೇನಾದರೂ ಬೆಳೆದಿದ್ರೆ ಅಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಚೆಲ್ಲೋದ್ರಿಂದ ಹಾವುಗಳು ಮನೆಯಲ್ಲಿ ಬರುವುದಿಲ್ಲ. ಇನ್ನು ಪುರುಷರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ನಪುಂಸಕತೆಯನ್ನು ಇದು ದೂರ ಮಾಡುವುದಲ್ಲದೆ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ವಯಸ್ಸಾಗುತ್ತಾ ಹೋದಂತೆ ಗಂಡಸರಲ್ಲಿನ ಲೈಂಗಿಕ ಆಸಕ್ತಿ ಕುಂಠಿತವಾಗದಂತೆ ನೋಡಿಕೊಳ್ಳುವತ್ತ ಸಹಕರಿಸುತ್ತದೆ. ಅಂದಹಾಗೆ ಇಂತಹ ಪೌಷ್ಟಿಕ ಶಕ್ತಿವರ್ಧಕ ಬೆಳ್ಳುಳ್ಳಿಯನ್ನು ಉಪಯೋಗಿಸುವ ಸರಿಯಾದ ಕ್ರಮವೇನೆಂದು ನೋಡೋಣ. ಹಲವರಿಗೆ ಬೆಳ್ಳುಳ್ಳಿಯನ್ನು ಹಸಿಯಾಗಿ ತಿನ್ನಬೇಕಾ ಇಲ್ಲವೇ ಬೆಳ್ಳುಳ್ಳಿ ಬಳಸಿ ಬೇಯಿಸಿ ತಯಾರಿಸಿದ ಅಡುಗೆ ತಿನ್ನಬೇಕಾ ಎಂಬುದು ಸಹ ಪ್ರಶ್ನೆಯಾಗಿ ಉಳಿಯುತ್ತದೆ. ಹಸಿ ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ಅಂಶ ಜಾಸ್ತಿ ಇರುವುದರಿಂದ ಅದನ್ನು ಹಸಿಯಾಗಿ ತಿಂದರೆ ಹೆಚ್ಚು ಪ್ರಯೋಜನಕಾರಿ. ಆದರೆ ಇದನ್ನು ಕುಕ್ ಮಾಡಿ ತಿಂದರೆ ಅಲಸಿನ್ ಅಂಶ ಹೆಚ್ಚಾಗಿ ಅಷ್ಟಾಗಿ ದೇಹ ಸೇರುವುದಿಲ್ಲ. ಹಾಗಾಗಿ ಹೃದಯ ಸಂಬಂಧಿ ಕಾಯಿಲೆ ಇರುವವರು, ಹೆಲ್ತಿ ಟಿಪ್ಸ್ ಬಳಸುವವರು ತಪ್ಪದೇ ಹಸಿಯಾದ ಬೆಳ್ಳುಳ್ಳಿಯನ್ನೇ ಸೇವಿಸುವುದು ಒಳಿತಾಗಿದೆ. ಹಾಗಂದ್ರೆ ಒಂದು ಹಿಡಿ ಬೆಳ್ಳುಳ್ಳಿಯನ್ನ ತಿನ್ನಿ ಎಂದರ್ಥವಲ್ಲ, 1 ಅಥವಾ 2 ಎಸಳು ದಿನವೂ ತಿಂದರೂ ಹೆಚ್ಚಾದೀತು. ಹೀಗೆ ಹಸಿಯಾದ ಬೆಳ್ಳುಳ್ಳಿಯನ್ನ ತಿನ್ನುವುದಕ್ಕೂ ಒಂದು ಕ್ರಮವಿದೆ. ಬೆಳ್ಳುಳ್ಳಿಯನ್ನ ಹಾಗೆಯೇ ಸಿಪ್ಪೆ ಬಿಡಿಸಿ ಕೂಡಲೇ ತಿನ್ನುವುದು ಕೂಡ ತಪ್ಪು. ಅದನ್ನು ನಮಗೆ ಬೇಕಾದ ಗಾತ್ರಕ್ಕೆ ಕಟ್ ಮಾಡಿ 3ರಿಂದ 5 ನಿಮಿಷ ಹಾಗೆ ಬಿಟ್ಟು ತಿನ್ನುವುದರಿಂದ ಲಾಭಗಳಿವೆಯಂತೆ.
ಅದೇನೆಂದರೆ, ಕತ್ತರಿಸಿ ಇಟ್ಟಾಗ ಅಲಿಸಿನ್ ಅಂಶ ಸಂಪೂರ್ಣವಾಗಿ ಸಕ್ರಿಯವಾಗಿ ನಮ್ಮ ದೇಹಕ್ಕೆ ಇರುತ್ತದೆ. ಅಲಸಿನ್ನಲ್ಲಿ ಸಂಪೂರ್ಣ ಔಷಧೀಯ ಗುಣಗಳಿವೆ. ಹಾಗಾಗಿ ಬೆಳ್ಳುಳ್ಳಿಯನ್ನು ಹೀಗೆ ಸೇವಿಸಿದರೆ ಪ್ರಯೋಜನಗಳು ಹೆಚ್ಚು. ನೀವು ಬೆಳ್ಳುಳ್ಳಿಯನ್ನು ಕತ್ತರಿಸಿ ಕೆಲ ಕಾಲವೂ ಇಡದೆ ಹಾಗೆ ತಿಂದ ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ಪ್ರಮಾಣ ಕಡಿಮೆ ಇದ್ದು ನಮಗೆ ಯಾವುದೇ ಲಾಭ ಸಿಗದು. ಆಗ ನಾವು ಬೆಳ್ಳುಳ್ಳಿಯನ್ನು ತಿಂದರೂ ಪ್ರಯೋಜನವೇನಿದೆ ಎಂಬ ಗೋಜಿಗೆ ಬೀಳುವ ಬದಲು ಅದನ್ನು ತಿನ್ನುವ ಸರಿಯಾದ ಕ್ರಮವನ್ನು ಅನುಸರಿಸಿ ಲಾಭ ಪಡೆದುಕೊಳ್ಳುವುದು ಒಳಿತು. ನೋಡಿದ್ರಲ್ಲ ಸ್ನೇಹಿತರೆ, ಬೆಳ್ಳುಳ್ಳಿಯಿಂದ ಎಷ್ಟೆಲ್ಲ ಉಪಯೋಗವಿದೆ ಅಂತ ಗೊತ್ತಾಯ್ತಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.